ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಪ್ರತಿಮೇತಿಹಾಸರಚನೋಲ್ಲಾಸಾಯ ದುರ್ವಾದೀನಾಂ ತ್ರಾಸಾಯ ಸಕರಾಯ ಸತ್ಸುಕೃತ ವಿಶ್ವಾಸಾಯ ದೋಷದ್ವಿಷೇ ಭಾಸಾಯಾಮುನರಮ್ಯತೋಯ ಸದೃಶಾಯ ಆಸಾಯ ಮಾಸೇವಿನೇ ದಾಸಾಯ ಅಭಯದಾಯ ಮಧ್ವಗುರುಹೃದ್ವಾಸಾಯ ತುಭ್ಯಂ ನಮಃ. ನಮಸ್ತೆ ನರಸಿಂಹಾಯ ಸಮಸ್ತಖಲವೈರಿಣೆ ಪ್ರಮಾಸ್ತು ಮೇ ಭ್ರಮೋ ಮಾಸ್ತು ಶಮೋಸ್ತು ಮಮ ವೈರಿಣಾಂ. ಶ್ರೀ ಗುರುಭ್ಯೋ ನಮಃ. ವೈಶಾಖ ಮಾಸ ಬಂತು ಅಂದರೆ ನರಸಿಂಹದೇವರು ಬರ್ತಾ ಇದ್ದಾರೆ ಎನ್ನುವ ಸಂಭ್ರಮದಲ್ಲಿದ್ದೇವೆ ನಾವೆಲ್ಲ. ವಿಶೇಷವಾಗಿ ವೇದವ್ಯಾಸದೇವರ ಜಯಂತಿ, ನರಸಿಂಹದೇವರ ವಿಶೇಷವಾದ ಜಯಂತಿ, ಈ ರೀತಿಯಾಗಿ ಎರಡು ಜಯಂತಿಗಳ ಪರ್ವಕಾಲ. ನಾಳೆ ವೇದವ್ಯಾಸದೇವರ ಜಯಂತಿ, ನಾಡಿದ್ದು ನರಸಿಂಹದೇವರ ಜಯಂತಿ. ಒಂದು ಜ್ಞಾನವನ್ನು ಕೊಟ್ಟು ಅಜ್ಞಾನವನ್ನು ಪರಿಹಾರ ಮಾಡಿದ ವೇದವ್ಯಾಸರೂಪಿಯಾದ ಪರಮಾತ್ಮನ ಅನುಗ್ರಹ, ಮತ್ತೊಂದು ಕಡೆ ದೈತ್ಯನಾದ ಹಿರಣ್ಯಕಶ್ಯಪುವನ್ನು ಸಂಹಾರ ಮಾಡಿ ಭಕ್ತರಿಗೆ ಅಭಯದಾನ ಮಾಡಿ ಅಜ್ಞಾನವನ್ನು ಪರಿಹಾರ ಮಾಡಿದ ನರಸಿಂಹ, ಇಷ್ಟಪ್ರಾಪ್ತಿಯನ್ನು ಕೊಟ್ಟ ವೇದವ್ಯಾಸ, ಅನಿಷ್ಟ ನಿವೃತ್ತಿಯನ್ನು ಮಾಡಿದ ನರಸಿಂಹ, ಅವರೀರ್ವರ ಸ್ಮರಣೆ ಜಗತ್ತಿಗೆ ಉತ್ತಮವಾದ ಜ್ಞಾನ, ಅನೇಕ ಅನಿಷ್ಟಗಳ ಪರಿಹಾರ, ಇಷ್ಟಪ್ರಾಪ್ತಿ ಅನಿಷ್ಟ ನಿವೃತ್ತಿ ಎನ್ನುವ ಯೋಗದಲ್ಲಿ ನಾವೆಲ್ಲ ಇದ್ದೇವೆ. ವೇದವ್ಯಾಸದೇವರು ಅಪ್ರತಿಮ ಇತಿಹಾಸ ರಚನಾ ಉಲ್ಲಾಸಾಯ ಅಂತ, ಯಾರಿಂದಲೂ ಸಾಧ್ಯ ಇಲ್ಲ ವೇದವ್ಯಾಸದೇವರಂತಹ ಗ್ರಂಥಗಳನ್ನು ರಚನೆ ಮಾಡಲಿಕ್ಕೆ. ಮಹಾಭಾರತ ಅಂತ ಶಬ್ದ ನಿರ್ವಚನ ಮಾಡಿದರೆ ಸಾಕು, ಮಹತ್ವಾತ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಚತೆ, ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈ ಪ್ರಮುಚ್ಯತೆ ಅಂತ ಹೇಳಿದ್ದಾರೆ. ಮಹತ್ವಾತ್ ಭಾರವತ್ವಾತ್ ಮಹಾಭಾರತಂ. ಯಾರು ಇಷ್ಟು ಶಬ್ದ ಪ್ರಯೋಗ ಮಾಡ್ತಾರೆ, ಬಿಡಿಸಿ ಶಬ್ದವನ್ನು ಬಿಡಿಸಿ ಮಹತ್ವಪೂರ್ಣವಾದುದರಿಂದ ಭಾರತ ಮಹತ್ವಾತ್ ಭಾರವತ್ವಾಚ್ಚ, ಭಾರವುಳ್ಳ ಗ್ರಂಥವಾದುದರಿಂದ, ಗ್ರಂಥಭಾರ ಅಂದರೆ ಪುಸ್ತಕ ಭಾರ ಅಂತ ಅರ್ಥ ಅಲ್ಲ, ಅದರ ಅರ್ಥಭಾರ, ಅದರ ಮಹತ್ವ ತುಂಬಿರೋದ್ರಿಂದ ಇದು ಮಹಾಭಾರತ ಅಂತ ಹೆಸರು ಹೇಳಿದರೆ ಪಾಪಗಳೆಲ್ಲ ಪರಿಹಾರವಾಗುತ್ತೆ ಎನ್ನುವ ಮಹಿಮೆ ಮಹಾಭಾರತ ಗ್ರಂಥಕ್ಕೆ ಇದೆ. ಆದ್ದರಿಂದ ಸಾಕ್ಷಾತ್ ಸರ್ವೋತ್ತಮನಾದ ಪರಮಾತ್ಮ ಕೋಹ್ಯನ್ಯ ಪುಂಡರೀಕಾಕ್ಷಾತ್ ಮಹಾಭಾರತ ಕೃದ್ಭವೇತ್, ಪುಂಡರೀಕಾಕ್ಷನಲ್ಲದೆ ಇಂಥ ಗ್ರಂಥವನ್ನು ರಚನೆ ಮಾಡಲಿಕ್ಕೆ ಯಾರಿಂದ ಸಾಧ್ಯ? ವ್ಯಾಸಾಯ ಅಪ್ರತಿಮೇತಿಹಾಸ ರಚನೋಲ್ಲಾಸಾಯ ಧ್ರುವಾದಿನಾಂ ತ್ರಾಸಾಯಾಸಕರಾಯ. ಯಾರು ಭಗವನ್ಮತದ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ ಅವರಿಗೆಲ್ಲ ತ್ರಾಸು, ಆಯಾಸ, ಮಾನಸಿಕ ಚಿಂತೆ, ದೈಹಿಕ ರೋಗಗಳು ಎಲ್ಲವೂ ಉಂಟಾಗುತ್ತೆ. ವ್ಯಾಸರ ಗ್ರಂಥಗಳ ವಿರುದ್ಧವಾಗಿ ಮಾತನಾಡಿದವರಿಗೆ ಬದುಕಿನಲ್ಲಿ ಶ್ರೇಯಸ್ಸಾಗೋದಿಲ್ಲ.
ಸತ್ಸುಕೃತ ವಿಶ್ವಾಸಾಯ, ಯಾರು ಸಜ್ಜನರಾಗಿ ವೇದವ್ಯಾಸದೇವರ ಗ್ರಂಥಗಳನ್ನು ಪ್ರೀತಿ ಮಾಡ್ತಾರೆ ಅವರ ಬಗೆಯಲ್ಲಿ ಹುಟ್ಟುವ ಅನೇಕ ಬಗೆ ಬಗೆಯಾದ ದೋಷಗಳನ್ನು ನಿರಸನ ಮಾಡ್ತಾರೆ ವೇದವ್ಯಾಸದೇವರು. ಭಾಸ ಯಾಮುನ ರಮ್ಯತೋಯ ಸದೃಶಾಯ, ಆ ವೇದವ್ಯಾಸದೇವರ ಕಾಂತಿ ಯಮುನೆಯ ಕಾಂತಿಯ ಹಾಗೆ ಶೋಭಿಸ್ತಾ ಇದೆ. ಆಸಾಯ ಮಾಸೇವಿನೇ ದಾಸಾಯ ಅಭಯದಾಯ, ಹಗಲು ರಾತ್ರಿ ವೇದವ್ಯಾಸದೇವರ ಶಾಸ್ತ್ರಗ್ರಂಥಗಳನ್ನು ಯಾರು ಚಿಂತನೆ ಮಾಡ್ತಾ ಇರ್ತಾರೆ ಅವರಿಗೆಲ್ಲ ಅಭಯದಾನ ಮಾಡ್ತಾರೆ. ಅಂಥ ವೇದವ್ಯಾಸದೇವರೇ ನಿಮಗೆ ನಮಸ್ಕಾರ ಅಂತ ಪ್ರತ್ಯಕ್ಷವಾಗಿ ಪ್ರಯಾಗದಲ್ಲಿ ಸಂಧ್ಯಾಮಠದಲ್ಲಿ ವಾದಿರಾಜಗುರು ಸಾರ್ವಭೌಮರು ವೇದವ್ಯಾಸದೇವರನ್ನ ನೋಡಿ ಸ್ತೋತ್ರ ಮಾಡಿದ ಇದು ಸ್ತೋತ್ರ. ಇದು ಒಂದು ಸ್ತೋತ್ರ ನಮ್ಮ ಬದುಕಿನ ಎಲ್ಲ ರೀತಿಯಾದ ಸುಜ್ಞಾನವನ್ನು ಕೊಡಲಿಕ್ಕೆ ಪ್ರೇರಕವಾಗಿದೆ. ಅಂಥ ಶ್ರೇಷ್ಠವಾದ ಸ್ತೋತ್ರವನ್ನು ವಾದಿರಾಜಗುರು ಸಾರ್ವಭೌಮರು ಮಾಡಿಕೊಟ್ಟು ಇದೊಂದು ಸ್ತೋತ್ರವನ್ನಾದರೂ ಭಕ್ತಿಯಿಂದ ಹೇಳಿ, ಇದನ್ನೇ ಕನ್ನಡದಲ್ಲಿ ಹೇಳಿ ಅಂತ ಕೇಳಿದರು. ಅಂಥವರಿಗೆ ವಾದಿರಾಜರು ಮಧ್ವಾಂತರ್ಗತ ವೇದವ್ಯಾಸ ಕಾಯೋ ಶುದ್ಧ ಮೂರ್ತಿಯೇ ಸರ್ವೇಶ ಅಂತ ಸಮಗ್ರ ವೇದವ್ಯಾಸದೇವರ ಚರಿತ್ರೆಯನ್ನು ಆ ಪದ್ಯದಲ್ಲಿ ವಾದಿರಾಜರು ಸಂಗ್ರಹ ಮಾಡಿ ಹೇಳಿದ್ದಾರೆ. ಅಂತಹ ವೇದವ್ಯಾಸದೇವರ ಜಯಂತಿ ಒಂದು ಕಡೆ ಆದರೆ, ನಾಡಿದ್ದು ನಮ್ಮ ಬದುಕಿನ ಎಲ್ಲ ಅನಿಷ್ಟಗಳನ್ನು ಪರಿಹಾರ ಮಾಡುವ ನರಸಿಂಹದೇವರ ಪ್ರಾದುರ್ಭಾವವಾದ ಪರ್ವಕಾಲ. ನರಸಿಂಹದೇವರು ಮಧ್ಯಾಹ್ನ ಕಾಲದಲ್ಲೇ ಅವತಾರ ಮಾಡಿದ್ರಂತೆ. ಸಂಧ್ಯಾಕಾಲದ ತನಕ ಕಾಯ್ತಾ ಇದ್ರು. ಯಾಕೆ ಅಂದರೆ ಹಿರಣ್ಯಕಶ್ಯಪು ಬಗೆ ಬಗೆಯಾದ ವರಗಳನ್ನು ಆ ಬ್ರಹ್ಮದೇವರಲ್ಲಿ ಕೇಳಿದ್ದ. ಹಗಲು ಸಾಯಬಾರದು, ರಾತ್ರಿ ಸಾಯಬಾರದು, ಒಳಗೆ ಸಾಯಬಾರದು, ಹೊರಗೆ ಸಾಯಬಾರದು, ನರ ಮಾನವರಿಂದ ಯಾರಿಂದಲೂ ನನಗೆ ಮರಣ ಬರಬಾರದು, ಬ್ರಹ್ಮನ ಸೃಷ್ಟಿ ಯಾವುದ್ಯಾವುದಿದೆ ಅದು ಯಾವುದರಿಂದಲೂ ಮರಣ ಬರಬಾರದು ಅಂತ ಆ ವರಗಳನ್ನು ಕೇಳಿಕೊಂಡವ. ಬ್ರಹ್ಮದೇವರ ಮಾತಿಗೆ ಬೆಲೆ ತುಂಬಲಿಕ್ಕೆ ಭಗವಂತ ಮಧ್ಯಾಹ್ನ ಕಾಲದಲ್ಲಿ ಅವತಾರ ಮಾಡಿ ಹಿರಣ್ಯಕಶ್ಯಪಿನ ಜೊತೆಗೆ ಒಂದು ಯುದ್ಧದ ನಟನೆ ಮಾಡ್ತಾ ಇದ್ದ. ಸಂಧ್ಯಾಕಾಲ ಬಂದಾಗ ಭಗವಂತ ಆ ಬ್ರಹ್ಮದೇವರ ವಚನಕ್ಕನುಗುಣವಾಗಿ ಮೇಲೆ ಅಲ್ಲ ಕೆಳಗೆ ಅಲ್ಲ, ತನ್ನ ತೊಡೆಯ ಮೇಲೆ ಇಟ್ಟುಕೊಂಡ ಹಿರಣ್ಯಕಶ್ಯಪುವನ್ನು, ಒಳಗೆ ಅಲ್ಲ ಹೊರಗೆ ಅಲ್ಲ, ಹೊಸ್ತಿಲಿನಲ್ಲಿ ಇಟ್ಟುಕೊಂಡ, ಒಣಗಿದ ಪದಾರ್ಥ ಅಲ್ಲ ಹಸಿಯ ಪದಾರ್ಥ ಅಲ್ಲ, ಉಗುರನ್ನು ಉಪಯೋಗಿಸಿಕೊಂಡ, ನರ ಅಲ್ಲ ಮೃಗ ಅಲ್ಲ, ನರಮೃಗಾಕಾರದಿಂದ ಬಂದ ಎಲ್ಲ ರೀತಿಯಾದ ಬ್ರಹ್ಮದೇವರ ಮಾತಿಗೆ ಬೆಲೆಯನ್ನು ತುಂಬಿ ಜಗತ್ಕಂಟಕನಾದ 5 ಕೋಟಿ 60 ಲಕ್ಷ ವರ್ಷಗಳ ಕಾಲ ಜಗತ್ತಿಗೆ ಹಾನಿಯನ್ನುಂಟು ಮಾಡಿದ್ದ ಅನ್ನುತ್ತೆ ಮಹಾಭಾರತ. ಹಿರಣ್ಯಕಶ್ಯಪು ಅಷ್ಟು ದೊಡ್ಡ ದುರಾತ್ಮನಾಗಿದ್ದ. ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಷ್ವಖಿಲೇಶು ಚಾತ್ಮನಃ ಅದೃಶ್ಯ ತಾತ್ಯದ್ಭುತ ರೂಪಮುದ್ವಹನ್ ಸ್ತಂಭೆ ಸಭಾಯಾಂ ನ ಮೃಗಂ ನ ಮಾನುಷಂ. ಮೃಗವೂ ಅಲ್ಲ ಮಾನುಷ್ಯವೂ ಅಲ್ಲ, ಅಂಥ ವಿಚಿತ್ರವಾದ ಒಂದು ವೇಷದಿಂದ ಪರಮಾತ್ಮ ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ. ನಿಜಭೃತ್ಯ, ನಿಜವಾಗಿಲೂ ಪ್ರಾಮಾಣಿಕ ಭೃತ್ಯರು ಆ ಬ್ರಹ್ಮದೇವರು, ಅವರ ಮಾತನ್ನು ಸತ್ಯ ಮಾಡಬೇಕು ಅಂತ ಬಂದ.
ಅಥವಾ ನಿಜ ಭೃತ್ಯ ಅಂದರೆ ಪ್ರಹ್ಲಾದರಾಜರು, ಅವರ ಮಾತನ್ನು ಸತ್ಯ ಮಾಡಬೇಕು ಅಂತ ಬಂದ. ಅಥವಾ ನಿಜ ಭೃತ್ಯ ಅಂದರೆ ಸ್ವಕೀಯ ಭೃತ್ಯನಾದ ಜಯ ವಿಜಯರು, ಅವರು ಭಗವಂತನಿಂದಲೇ ಮರಣ ಹೊಂದಬೇಕು ಅಂತ ಕೇಳಿದರು, ಅವರ ಮಾತನ್ನು ಸತ್ಯ ಮಾಡಬೇಕು. ನಿಜ ಭೃತ್ಯರು ಅಂದರೆ ಸನಕಾದಿಗಳು, ಅವರ ಮಾತನ್ನು ಸತ್ಯ ಮಾಡಬೇಕು. ಅಥವಾ ನಿಜ ಭೃತ್ಯರು ಅಂದರೆ ಮಧ್ವ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು, ಅಣುರೇಣ ತೃಣಕಾಷ್ಠ ಪರಿಪೂರ್ಣ ಗೋವಿಂದ, ಎಲ್ಲ ಕಡೆ ಪರಮಾತ್ಮ ಅಂತರ್ಯಾಮಿಯಾಗಿದ್ದಾನೆ ಅಂತ ಅಂತರ್ಯಾಮಿ ತತ್ವವನ್ನು ವ್ಯಕ್ತಿಗಳ ಆರಾಧನೆ ಇಲ್ಲದೆ ಅಂತರ್ಯಾಮಿ ತತ್ವವನ್ನು ಜಗತ್ತಿಗೆ ಬೋಧಿಸಿದವರು ಆನಂದ ತೀರ್ಥ ಭಗವತ್ಪಾದಾಚಾರ್ಯರು, ಅವರ ಮಾತನ್ನು ಸತ್ಯ ಮಾಡಬೇಕು ಅಂತ ಪರಮಾತ್ಮ. ಅಥವಾ ತನಗೆ ಜನನ ಮರಣಗಳಿಲ್ಲ ಅನ್ನುವುದು ಶ್ರುತಿಸಿದ್ಧವಾದ ವಿಚಾರ, ಅದನ್ನು ಸತ್ಯ ಮಾಡಬೇಕು ಅಂತ ಪರಮಾತ್ಮ ಕಂಬದಿಂದ ಮೂಡಿ ಬಂದ. ಎಂಥ ಸೋಜಿಗವಾದ ವಿಷಯ, ಎಲ್ಲಿಯೂ ಸಾಧ್ಯ ಇಲ್ಲ ಇದು. ಕಂಬದಿಂದ ನರಮೃಗಾಕಾರದ ಒಂದು ಸಿಂಹ ಬರುತ್ತೆ ಎನ್ನುವುದು ಚಿತ್ರ ಬರಿಬೋದಷ್ಟೇ. ವಿಚಿತ್ರವಾದ ವೇಷದಿಂದ ಪರಮಾತ್ಮ ಬಂದ. ಹಿರಣ್ಯಕಶಿಪುವನ್ನು ನೋಡಿದ, ಕ್ಷುದ್ರ ಜಂತುವಿನ ಹಾಗೆ ಕಾಣಿಸಿದ್ದಾನೆ ಹಿರಣ್ಯಕಶಿಪು. ಅವನ ಮೇಲೆ ಹಾರಿದ್ದಾನೆ ನರಸಿಂಹ. ನರಸಿಂಹ ಪುರಾಣದಲ್ಲಿ ವರ್ಣನೆ ಮಾಡ್ತಾರೆ, ನರಸಿಂಹ ಹಿರಣ್ಯಕಶಿಪು ಮೇಲೆ ಹಾರಿದ ಮೇಲೆ 5 ನಿಮಿಷ ಸಭೆಯೆಲ್ಲ ಸ್ತಬ್ಧ ಆಗಿ ಹೋಗುತ್ತೆ. ಯಾಕೆಂದರೆ ಹಿರಣ್ಯಕಶಿಪುವೇ ಕಾಣಿಸ್ತಾ ಇಲ್ಲ. ನರಸಿಂಹನು ಗಾಬರಿಯಾದ ಅಂತ ಇದೆ ಪುರಾಣದಲ್ಲಿ. ಯಾಕೆ ಹಿರಣ್ಯಕಶಿಪು ಎಲ್ಲಿ ಹೋದ? ಮಾಯಾರೂಪದಿಂದ ಅಡಗಿ ಕುಳಿತಿದ್ದಾನ, ಏನಾಯಿತು? 5 ನಿಮಿಷ ಬಿಟ್ಟು ನರಸಿಂಹ ತನ್ನ ಉಗುರನ್ನು ಝಾಡಿಸಿದನಂತೆ. ಅವನ ಉಗುರು ಸಂಧಿಯಿಂದ ಹಿರಣ್ಯಕಶಿಪು ಹೇನಿನಾಗೆ ಕೆಳಗೆ ಬಿದ್ದ ಅಂತ ನರಸಿಂಹ ಪುರಾಣ ವರ್ಣನೆ ಮಾಡಿದೆ. ಪರಮಾತ್ಮನ ಪರಾಕ್ರಮ ಎಂಥದ್ದು! ಅವನ ಒಂದು ಉಗುರಿಗೆ, ಅವನ ಒಂದು ಕೂದಲಿಗೆ ಅರ್ಹತೆಯನ್ನು ಪಡೆದವನಲ್ಲ ಹಿರಣ್ಯಕಶಿಪು. ಇಂತಹ ಬೇಕಾದಷ್ಟು ದುಷ್ಟರನ್ನ ಸಂಹಾರ ಮಾಡುವ ಅಧಟು ಸಾಮರ್ಥ್ಯ ಪರಮಾತ್ಮನಲ್ಲಿದೆ. ಅಂತಹ ಸರ್ವಸಮರ್ಥನಾದ ಪರಮಾತ್ಮ ಯಕ್ಕಶ್ಚಿತ್ ಹಿರಣ್ಯಕಶಿಪುವಿಗೆ ಸಂಹಾರಕ್ಕೋಸ್ಕರ ಬಂದನ ಅಲ್ಲ, ಅದಕ್ಕಿಂತ ಹೆಚ್ಚಿನದ್ದು ಪ್ರಹ್ಲಾದರಾಜರನ್ನ ಅನುಗ್ರಹ ಮಾಡಬೇಕು. ವಾದಿರಾಜರು ಒಂದು ಕಡೆ ಹೇಳ್ತಾರೆ, ಶಿವೈಕ ಶರಣಾಹ ಬಾಣ ರಾವಣಾದ್ಯಾಹ ಕೊತೇಗತಾಹ ಹರಿಯೈಕ ಶರಣಾನ್ ಪಶ್ಯ ಪ್ರಹ್ಲಾದ ಧ್ರುವಪೂರ್ವಕಾನ್. ಕಲಿಯುಗದಲ್ಲಿ ಯಾರಿಗೆ ನಂಬಿಕೆ ಇಲ್ಲ ಅಂಥವರಿಗೆ ನಂಬಿಕೆ ಹುಟ್ಟಿಸುವಂತಹ ಸಾಹಸವನ್ನು ಪ್ರಹ್ಲಾದರಾಜರು ಮಾಡಿದ್ದಾರೆ. ನೋಡಿ, ಶಿವ ಸರ್ವೋತ್ತಮ, ವಿಷ್ಣು ಸರ್ವೋತ್ತಮ, ತುಂಬ ದೊಡ್ಡ ವಾದಗಳಿದ್ದಾವೆ. ವಾದಿರಾಜರು ಹೇಳ್ತಾರೆ, ಅದನ್ನೆಲ್ಲ ಬದಿಗಿಡಿ. ಶಿವನನ್ನು ಸರ್ವೋತ್ತಮ ಅಂತ ಹೇಳಬೇಡಿ, ವಿಷ್ಣುವನ್ನು ಸರ್ವೋತ್ತಮ ಅಂತ ಹೇಳಬೇಡಿ. ನಾವು ಯಾರನ್ನ ಸರ್ವೋತ್ತಮ ಅಂತ ಹೇಳಬೇಕು ಅಂತ ನಿರ್ಣಯ ಮಾಡಿಕೊಳ್ಳಬೇಕಾದ್ರೆ ಯಾರು ಯಾರನ್ನು ನಂಬಿದ್ದಾರೆ ಅವರ ಭಕ್ತರನ್ನು ನೋಡಬೇಕು. ಶಿವನನ್ನ ಯಾರು ಸರ್ವೋತ್ತಮ ಅಂತ ಹೇಳಿ ನಂಬಿದ್ದಾರೆ ಆ ಶಿವನ ಅನುಯಾಯಿಗಳನ್ನು ನೋಡಬೇಕು. ಅವರಿಗೆ ಶಿವ ಸರಿಯಾಗಿ ರಕ್ಷಣೆ ಕೊಟ್ಟಿದ್ರೆ ನಾವು ಅವನನ್ನು ನಂಬೋಣ. ಶಿವನನ್ನ ಸರ್ವೋತ್ತಮ ಅಂತ ನಂಬಿದವರು ಯಾರು? ಬಾಣಾಸುರ, ಜರಾಸಂಧ, ವಿಪ್ರಚಿತ್ತಿ, ಕಂಸಾಸುರ. ಶಿವೈಕ ಶರಣಾಹ ಬಾಣ ರಾವಣಾದ್ಯಾಹ ಕೊತೇಗತಾಹ. ರಾವಣಾಸುರ ಅವರೆಲ್ಲ ಶಿವನನ್ನ ಸರ್ವೋತ್ತಮ ಅಂತ ಹೇಳಿದವರು. ಇವತ್ತು ಯಾರಾದರೂ ಅವರು ಸ್ಟೇಜ್ ಇಟ್ಟು ಉಳಿಸಿಕೊಂಡಿದ್ದಾರಾ? ಶಿವನನ್ನು ಸರ್ವೋತ್ತಮ ಅಂತ ಹೇಳಿದ ಕಂಸಾಸುರನ ಆಲಯ ಅಂತ ಎಲ್ಲಾದರೂ ಇದೆಯಾ? ಅಲ್ಲಿ ಅಕಸ್ಮಾತ್ ಅವನದ್ದೊಂದು ದೇವಾಲಯ ಮಾಡಿದರೆ ಅಲ್ಲಿಗೆ ನಮಸ್ಕಾರ ಮಾಡ್ಲಿಕ್ಕೆ ಹೋಗೋರಿದ್ದಾರಾ? ಪಂಚಾಮೃತ ಅಭಿಷೇಕ ಇದೆಯಾ? ವಾದಿರಾಜರು ಹೇಳ್ತಾರೆ, ಹರಿಯೈಕ ಶರಣಾನ್ ಪಶ್ಯ, ವಿಷ್ಣುವೇ ಸರ್ವೋತ್ತಮ, ನರಸಿಂಹನೇ ಸರ್ವೋತ್ತಮ.
ನರಸಿಂಹ ಮಂತ್ರ ಒಂದಿರಲು ಸಾಕು, ದುರಿತ ಕೋಟಿಯ ತರಿದು ಭಾಗ್ಯವನ್ನು ಕೊಡುವ. ಕೋಟಿ ಕೋಟಿ ನಮ್ಮ ಬದುಕಿನ ಎಲ್ಲ ರೋಗಗಳಿಗೆ ಮೂಲ ದುರಿತ. ಅಂಥ ದುರಿತವನ್ನು ಕೊಚ್ಚಿ ಹಾಕಿ ಅಭಯದಾನ ಮಾಡುವ ಮಂತ್ರ ನರಸಿಂಹ ಮಂತ್ರ. ಒಂದಿರಲು ಸಾಕು, ದುರಿತ ಕೋಟಿಯ ತರಿದು ಭಾಗ್ಯವನ್ನು ಕೊಡುವ ಎಂಥ ನರಸಿಂಹ ರೂಪ. ಭಕ್ತನಿಗೆ ಅನುಗ್ರಹ ಮಾಡಲಿಕ್ಕೋಸ್ಕರ ಬಂದ ನರಸಿಂಹ ಅಂತ ಪ್ರಹ್ಲಾದ ಪ್ರಾರ್ಥನೆ ಮಾಡಿದರೆ ಅವತ್ತು ರಕ್ಷಣೆ ಮಾಡಿದ ಅಂತ ಹೇಳಬಾರ್ದು. ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್. ಇವತ್ತಿಗೂ ನಮ್ಮಂಥವರಿಗೂ ರೋಗಗ್ರಸ್ತವಾದ ವಿಶ್ವಕ್ಕೆ ಒಂದು ರಕ್ಷೆ ಒದಗಿ ಬರುತ್ತೆ ಅಂತ ಆದರೆ ಅದು ನರಸಿಂಹನಿಂದ. ವಾದಿರಾಜರು ಮತ್ತೊಂದು ಕಡೆ ಹೇಳ್ತಾರೆ, ನಮಸ್ತೆ ನರಸಿಂಹಾಯ ಸಮಸ್ತ ಖಲವೈರಿಣೆ ಪ್ರಮಾಸ್ತು ಮೇ ಭ್ರಮೋ ಮಾಸ್ತು ಶಮೋಸ್ತು ಮಮ ವೈರಿಣಾಂ. ನರಸಿಂಹನೇ ನಿನಗೆ ನಮಸ್ಕಾರ. ಸಮಸ್ತ ಖಲವೈರಿಣೆ, ಕಲಿಯುಗದ ಯಾವ ಯಾವ ದುಷ್ಟರ ಕ್ರೌರ್ಯಗಳಿದೆ ಅದರ ವಿರುದ್ಧ ಸಮರ ಮಾಡುವ ಸಾಮರ್ಥ್ಯ ಆ ನರಸಿಂಹದೇವರಲ್ಲಿ ಇದೆ. ಆದ್ರಿಂದ ನರಸಿಂಹನೇ ಪ್ರಮಾಸ್ತು ಮೇ ಭ್ರಮೋ ಮಾಸ್ತು, ನನಗೆ ಯಾವಾಗಲೂ ಯಥಾರ್ಥ ಜ್ಞಾನ ಇರಲಿ, ಯಾವತ್ತು ತಪ್ಪಾದ ತಿಳುವಳಿಕೆ ನನ್ನ ಬದುಕಿನಲ್ಲಿ ಇಣುಕಿ ನೋಡುವುದು ಬೇಡ. ಶಮೋಸ್ತು ಮಮ ವೈರಿಣ, ಭಗವತ್ ಕಾರ್ಯಕ್ಕೆ ಯಾರು ವಿಘ್ನಗಳನ್ನು ಒಡ್ಡುತ್ತಾರೆ, ಯಾರು ಭಗವನ್ ಮಾರ್ಗದಲ್ಲಿ ವಿಘ್ನವನ್ನು ತಂದೊಡ್ಡುತ್ತಾರೆ ಅಂಥವರಿಗೆಲ್ಲ ನನ್ನಿಂದ ದುಃಖ ಆಗಲಿ. ನಮ್ಮ ಶತ್ರುಗಳು ಅಂದರೆ ಯಾರು? ಅಧ್ಯಾತ್ಮ ರಂಗದಲ್ಲಿ ಮುನ್ನಡಿಲಿಕ್ಕೆ ಯಾರು ವಿಘ್ನಗಳನ್ನು ತಂದೊಡ್ಡುತ್ತಾರೋ ಅವರೇ ನಿಜವಾದ ಶತ್ರುಗಳು. ಅವರನ್ನೆಲ್ಲ ನಿರಸನ ಮಾಡು. ಇದು ನರಸಿಂಹನಲ್ಲಿ ನಾವು ಮಾಡಬೇಕಾದ ಪ್ರಾರ್ಥನೆ. ಪ್ರಹ್ಲಾದ ಮಾಡಿದ್ದು ಇದೇ ಪ್ರಾರ್ಥನೆ. ಹಿರಣ್ಯಕಶಿಪಿನ ವಾದ ಏನಾಗಿತ್ತು? ಕೋಸೋ ಮದನ್ಯೋ ಜಗದೀಶ್ವರೋ ಹರಿಹಿ, ನನಗಿಂತ ಮಿಗಿಲಾದ ದೇವ ಎಲ್ಲಿದ್ದಾನೆ, ನಾನೇ ದೇವರು ಅನ್ನುವ ಅಹಂಕಾರದ ಅಟ್ಟಹಾಸದಿಂದ ಮೆರಿತಾ ಇದ್ದ ಹಿರಣ್ಯಕಶಿಪು. ಆ ಪ್ರಸಂಗದಲ್ಲಿ ಪ್ರಹ್ಲಾದರಾಜರು ಹೇಳಿದರು, ಎಲ್ಲ ಕಡೆ ಇದ್ದಾನೆ ದೇವರು. ಕೋಸೋ ವೇದಿಸ ಸರ್ವತ್ರ ಕಸ್ಮಾಸ್ತಂಭೇನ ದೃಶ್ಯತೆ. ಸತ್ಯಧರ್ಮ ತೀರ್ಥರು ತುಂಬ ಚೆನ್ನಾಗಿ ಹೇಳ್ತಾರೆ, ಸಿಟ್ಟಿನ ಆವೇಶದಲ್ಲಿ ಆಡುವ ಮಾತುಗಳೆಲ್ಲ ತುಂಬ ಶಾರ್ಟಾಗಿ ಹೇಳಬೇಕು. ನಿನ್ನ ಸರ್ವೋತ್ತಮನಾದ ದೇವರು ಎಲ್ಲಿದ್ದಾನೆ ಹೇಳುವಂಥವನಾಗು ಅಂದರೆ ಸಿಟ್ಟು ಬಂದಿಲ್ಲ ಅಂತ ಅರ್ಥ. ಎಲ್ಲಿ ನಿನ್ನ ದೇವರು ಅಂತ ಕೇಳಬೇಕು. ಕೋಸೌ ಎಲ್ಲಿ ಅಂತ ಕೇಳಿದ. ಪ್ರಹ್ಲಾದರಾಜರು ಅದೇ ಫೋರ್ಸಲ್ಲಿ ಉತ್ತರ ಕೊಟ್ಟರು, ಸರ್ವತ್ರ ಎಲ್ಲ ಕಡೆ ಇದ್ದಾನೆ ದೇವರು, ಒಂದೇ ಸೆಂಟೆನ್ಸ್ ಉತ್ತರ. ಕಸ್ಮಾಸ್ತಂಭೇನ, ಹಾಗಾದ್ರೆ ಈ ಕಂಬದಲ್ಲಿದ್ದಾನ? ಕಂಬವನ್ನೇ ಯಾಕೆ ಕೇಳಿದ? ಅದಕ್ಕೂ ಮಧ್ವಾಚಾರ್ಯರೇ ಉತ್ತರ ಕೊಡ್ತಾರೆ. ಸಂಸ್ಕಾರೋ ಬಲವಾನೇವ ಬ್ರಹ್ಮಾದ್ಯಾಪಿ ತದ್ವಶಾಹ. ಈ ಸಂಸ್ಕಾರಕ್ಕೆ ಎಲ್ಲರೂ ವಶರಾಗಬೇಕು, ಬ್ರಹ್ಮಾದಿ ದೇವತೆಗಳು ಈ ಸಂಸ್ಕಾರಕ್ಕೆ ತುತ್ತಾಗ್ತಾರೆ. ಹಿರಣ್ಯಕಶ್ಯಪು ಜಯ ವಿಜಯರವರು, ಹಿರಣ್ಯಾಕ್ಷ ಹಿರಣ್ಯಕಶ್ಯಪು ಯಾವಾಗಲೂ ವೈಕುಂಠ ಲೋಕದಲ್ಲಿ ಕಂಬ ವರಗಿ ವರಗಿ ಅಭ್ಯಾಸ. ಹಾಗಾಗಿ ಕಂಬವನ್ನೇ ಯಾಕೆ ಕೇಳಿದ ಅಂದರೆ ಜನ್ಮಾಂತರದ ಸಂಸ್ಕಾರ ಅಂತಾರೆ ಆಚಾರ್ಯರು. ಹಾಗಾಗಿ ಕಂಬದಲ್ಲಿ ಆ ದೊಡ್ಡ ಅರಮನೆಯಲ್ಲಿ ಏನೆಲ್ಲ ಇತ್ತು, ಎಲ್ಲಿ ಬೇಕಾದರೂ ತೋರಿಸಿ ಕೇಳಬಹುದಾಗಿತ್ತು, ಕಂಬವನ್ನೇ ಯಾಕೆ ಕೇಳಿದ?
ಆದ್ದರಿಂದ ಕೆಲವರೆಲ್ಲ ಮಡಿ ಮಡಿ ಅಂತ ಬೆಂಡೆಕಾಯಿ, ಸೌತೆಕಾಯಿ, ಕುಂಬಳಕಾಯಿ ಅದನ್ನೇ ಮಾರ್ಕೆಟ್ಗೆ ಹೋಗಿ ತಗೊಳ್ತಾ ಇದ್ರೆ ಮುಂದಿನ ಜನ್ಮದಲ್ಲೂ ಅದೇ ಇಷ್ಟ ಆಗುತ್ತೆ. ಕೆಲವು ತರಕಾರಿ ಕಂಡ್ರೆ ಆಗಲ್ಲ, ಯಾಕೆಂದರೆ ತುಂಬ ಜನ್ಮಗಳಿಂದ ಅದರ ಅಟ್ಯಾಚ್ಮೆಂಟ್ ತಪ್ಪಿ ಹೋಗಿದೆ. ನಮಗೆ ಅಭ್ಯಾಸ ಇದ್ದದ್ದು ಯಾವುದು? ಬೆಂಡೆಕಾಯಿ, ತೆಂಗಿನಕಾಯಿ, ಅದಕ್ಕೆ ಎಷ್ಟು ರೇಟು ಅಂತ ಕೇಳ್ತೇವೆ. ಯಾಕೆ ಆ ಮಾರ್ಕೆಟಲ್ಲಿ ನಾವು ಬೇರೆ ನಿಷಿದ್ಧ ಪದಾರ್ಥಗಳನ್ನು ಯಾಕೆ ಕೇಳಲಿಲ್ಲ ಅಂದರೆ ಜನ್ಮಾಂತರದ ಸಂಸ್ಕಾರ. ಅದೇ ಯಾಕೆ ಇಷ್ಟ ಆಯಿತು? ಜನ್ಮಾಂತರದ ಸಂಸ್ಕಾರ. ಹಾಗೆ ಅವನಿಗೆ ಜನ್ಮಾಂತರದ ಸಂಸ್ಕಾರ ಇತ್ತು. ಕಂಬದಲ್ಲಿ ಯಾಕಿಲ್ಲ? ಅವನು ಉಪಾಸನೆ ಮಾಡಿದ್ದೇ ಕಂಬದಲ್ಲಿ ದೇವರ ಆರಾಧನೆ, ದ್ವಾರಪಾಲಕನಾಗಿ ಭಗವಂತನ ಆರಾಧನೆ ಮಾಡಿದ, ಪರಮಾತ್ಮ ಅಲ್ಲಿಂದಲೇ ಪ್ರಕಟನಾದ. ಆದ್ದರಿಂದ ಒಂದು ಅರ್ಥದಲ್ಲಿ ಆಚಾರ್ಯರ ನಿರ್ಣಯದಂತೆ ಹಿರಣ್ಯಕಶ್ಯಪುವಿಗೆ ಭಗವಂತ ಅನುಗ್ರಹ ಮಾಡಲಿಕ್ಕೆ ಬಂದಿದ್ದಾನೆ. ಸಂಹಾರ ಮಾಡಿದ್ದು ಅವನ ದೌಷ್ಟ್ಯವನ್ನು, ಸಂಹಾರ ಮಾಡಿದ್ದು ಅವನ ಅನ್ಯಥಾ ಜ್ಞಾನವನ್ನು. ಆದರೆ ಪ್ರಹ್ಲಾದರಾಜರ ಪ್ರಾರ್ಥನೆಯಂತೆ ಪ್ರಹ್ಲಾದರಾಜರು ಹೇಳ್ತಾರೆ, ಭಗವಂತ ಏನು ಬೇಕೋ ವರ ಕೇಳಿಕೋ, ನನಗೆ ಯಾವ ವರ ಬೇಡ, ವರ ಕೊಡುವುದಾದರೆ ನನ್ನ ಅಪ್ಪನಿಗೆ ಸದ್ಗತಿಯಾಗಬೇಕು ಅಂತ ಕೇಳ್ತಾರೆ. ಎಂಥ ಮಗ ಪ್ರಹ್ಲಾದರಾಜರು! ಕೋಟಿ ಕೋಟಿ ವರ್ಷಗಳ ಕಾಲ ಪ್ರಹ್ಲಾದರಾಜರಿಗೆ ಅಥವಾ ಭಕ್ತರಿಗೆ ಅನ್ಯಾಯ ಮಾಡಿದವನು. ಅಂತಹ ಅನ್ಯಾಯ ಮಾಡಿದ ಆ ಹಿರಣ್ಯಕಶಿಪುವನ್ನು ಕ್ಷಮಿಸಿ ಅವನಿಗೊಂದು ಸದ್ಗತಿಯಾಗಬೇಕು, ಪಶ್ಚಾತ್ತಾಪ ಪಡುವ ಅರ್ಹತೆ ಉಳ್ಳವನು ಅಂತ ಕೇಳಿದಾಗ ಪರಮಾತ್ಮ ತಥಾಸ್ತು ಅಂತ ವರ ಕೊಡ್ತಾನೆ. ಅಂದರೆ ಅದಕ್ಕೆ ನಮ್ಮ ಗುರುಗಳು ಯಾವಾಗಲೂ ಹೇಳ್ತಾ ಇದ್ರು, ನರಸಿಂಹನದ್ದು ಮುಖ ಮಾತ್ರ ಕ್ರೌರ್ಯದಿಂದ ತುಂಬಿದೆ, ಹೃದಯ ಮಾನವರ ಹೃದಯ. ನಾವು ನರಸಿಂಹರೇ, ನಮ್ಮದು ಹೃದಯ ಸಿಂಹದ್ದು, ಅಲ್ಲಿ ಕ್ರೌರ್ಯ ತುಂಬಿಕೊಂಡಿದೆ, ಮುಖ ಮಾತ್ರ ಮಾನವರದ್ದು. ಯಾವತ್ತು ಮಾನವ ಹೃದಯ ಇರಬೇಕೇ ವಿನಃ ಮಾನವನ ಮುಖವಾಡ ಇರಬಾರದು ಅಂತ ನಮ್ಮ ಗುರುಗಳು ಒಂದು ಆದರ್ಶವಾದ ಸಂದೇಶವನ್ನು ಈ ಪ್ರಸಂಗದಲ್ಲಿ ನೀಡ್ತಾ ಇದ್ರು. ನಾವು ಇಂಥ ನರಸಿಂಹನ ಬಳಿ ಕೇಳಿಕೊಳ್ಳಬೇಕಾದದ್ದೇನು? ಹಿರಣ್ಯಕಶಿಪನ್ನು ದಮನ ಮಾಡಿದಂತೆ ನಮ್ಮ ಜೀವನದಲ್ಲಿ ಪ್ರತಿ ಕ್ಷಣ ಹುಟ್ಟುವಂತಹ ಅಜ್ಞಾನವನ್ನು ಸಂಹಾರ ಮಾಡು. ಪ್ರಹ್ಲಾದರಾಜರು ಅದನ್ನೇ ಕೇಳ್ತಾರಷ್ಟೇ. ತ್ರಸ್ತೋಸ್ಮ್ಯಹಂ ಕೃಪಲವತ್ಸಲ ಕೃಪಣವತ್ಸಲ ದುಸ್ಸಹೋಗ್ರ ಸಂಸಾರ ದುಃಖ ಕಥನಾತ್ ಕೃಶತಾಂ ಪ್ರಣೀತಃ. ದೇವರೇ ನೋಡು, ನಾನು ಸೊರಗಿ ಹೋಗಿದ್ದೇನೆ ಸಂಸಾರದಲ್ಲಿ. ಮಮ ಮಾತಾ ಮಮ ಪಿತಾ ಮಮ ಭ್ರಾತ ಮಮಾತ್ಮಜಾಹ, ಎಷ್ಟು ಜನ್ಮಗಳಲ್ಲಿ ಹುಟ್ಟಿದ್ದೇನೆ. ಮತ್ತೆ ಆ ತಂದೆ ತಾಯಿ ಅವುಗಳನ್ನು ಹಚ್ಚಿಕೊಳ್ಳೋದು, ಅದರ ಮೋಹದಲ್ಲೇ ಕಾಲವನ್ನು ಕಳೆಯೋದು, ದೇವರನ್ನು ಮರೆತು ಹೇಗೇಗೋ ನಮ್ಮ ಜೀವನ ಸಾಗುತ್ತೆ. ಮತ್ತೆ ಹುಟ್ಟುತ್ತೇವೆ, ಮತ್ತೆ ಸಾಯ್ತೇವೆ, ಸಾಕು. ಸಂಸಾರದಾವಶಿಕಯ ಪರಿತಪ್ಯಮಾನಃ, ಈ ಸಂಸಾರವೆಂಬ ಬೆಂಕಿಯಿಂದ ಬೆಂದು ಹೋಗಿದ್ದೇನೆ ದೇವರೇ, ಬಾ ನನ್ನನ್ನು ಉದ್ಧಾರ ಮಾಡು ಅಂತ ಪ್ರಹ್ಲಾದರಾಜರು ಪ್ರಾರ್ಥನೆ ಮಾಡ್ತಾರೆ. ನರಸಿಂಹ ಬರ್ತಾನೆ, ಬಾ ಪ್ರಹ್ಲಾದ ನಿನ್ನನ್ನು ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದರೆ, ನೈತಾನ್ ವಿಹಾಯ ಕೃಪಣಾನ್ ವಿಮುಮುಕ್ಷು ಏಕಃ. ಅನೇಕ ಜನ ನಂತರ ಕಷ್ಟಪಡ್ತಾ ಇದ್ದವರಿದ್ದಾರೆ, ಅವ್ರನ್ನೆಲ್ಲ ಬಿಟ್ಟು ನಾನೊಬ್ಬನೇ ಹೇಗೆ ಸ್ವಾರ್ಥಿಯಾಗಿ ಬರಲಿ, ಅವರನ್ನೂ ಜೊತೆ ಕರ್ಕೊಂಡು ಬರ್ತೀನಿ ಎಂದಾಗ ನರಸಿಂಹ ಯೋಚನೆ ಮಾಡ್ತಾನೆ. ಯಾಕೆಂದರೆ ಆ ಪ್ರಹ್ಲಾದರಾಜರ ಜೊತೆಗಿರೋರು ಯಾರು ಅಂದರೆ ನಾವೇ, ನಮ್ಮ ಸಾಧನೆ ಪೂರ್ಣ ಆಗಿಲ್ಲ, ಅದಕ್ಕೆ ಅವ್ರದ್ದೆಲ್ಲ ಸಾಧನೆ ಮಾಡಿಸಿ ಕರ್ಕೊಂಡು ಬಾ ಅಂತ ಕಲಿಯುಗದಲ್ಲಿ ಸಾಕ್ಷಿ ದೇವತೆಯಾಗಿ, ಸಾಕ್ಷಿ ಗುರುಗಳಾಗಿ, ಕಲಿಯುಗದ ಕಲ್ಪತರುವಾಗಿ ಪ್ರಹ್ಲಾದರಾಜರೇ ರಾಘವೇಂದ್ರ ಸ್ವಾಮಿಗಳಾಗಿದ್ದಾರೆ.
ಆದ್ರಿಂದ ವಾದಿರಾಜರು ಹೇಳಿದ ಮಾತಿಗೆ ಸಾಕ್ಷಿ ಏನು ಹೇಳಿ? ಶಿವನನ್ನ ಸರ್ವೋತ್ತಮ ಅಂತ ಹೇಳಿದವರು ಯಾರೂ ಧರೆಯಲ್ಲಿ ವೇದಿಕೆಯನ್ನು ಉಳಿಸಿಕೊಳ್ಳಿಲ್ಲ, ಸ್ಥಾನಮಾನಗಳನ್ನು ಗಳಿಸಿಕೊಳ್ಳಿಲ್ಲ. ಆದರೆ ದೇವರಿದ್ದಾನೆ ಎನ್ನುವ ವಿಶ್ವಾಸಕ್ಕೆ ಒಂದು ಸಾಕ್ಷಿ ಬೇಕಾ? ವಾದಿರಾಜರು ಹೇಳ್ತಾರೆ, ಹರ್ಯೈಕ ಶರಣಾನ್ ಪಶ್ಯ ಪ್ರಹ್ಲಾದ ಧ್ರುವ ಪೂರ್ವಕಾನ್. ಆಗಸದ ಮೇಲೆ ಕತ್ತೆತ್ತಿ ನೋಡಿದರೆ ಧ್ರುವ ನಕ್ಷತ್ರ ರಾರಾಜಿಸ್ತಾ ಇದೆ. 5 ವರ್ಷದ ಬಾಲಕನಿಗೆ ಪರಮಾತ್ಮ ಶಾಶ್ವತವಾಗಿ ವಾಸುದೇವ ರೂಪದಿಂದ ಮೋಕ್ಷವನ್ನು, ಶಾಶ್ವತವಾದ ಸ್ಥಾನವನ್ನು ಕರುಣಿಸಿಕೊಟ್ಟಿದ್ದಾನೆ. ಅವನಲ್ಲಿ ವಿಶ್ವಾಸ ಇಟ್ಟರೆ, ನಂಬಿಕೆಯನ್ನಿಟ್ಟರೆ, ದೇವರ ನಾಮೋಚ್ಚಾರಣೆಯನ್ನು ಹೃದಯದಲ್ಲಿ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ರೆ, ಭಕ್ತಿಯಿಂದ ಅವನ ಆರಾಧನೆಯನ್ನು ಮಾಡ್ತಾ ಇದ್ರೆ ತನ್ನನ್ನೇ ಕೊಡ್ತಾನೆ ಪರಮಾತ್ಮ. ಆದ್ರಿಂದ ದಾಸರು ಹೇಳ್ತಾರಲ್ಲ, ಮನವನಿತ್ತರೆ ತನ್ನ ನೀವನು. ಮನಃಪೂರ್ವಕವಾಗಿ ಅವನ ವಿಚಾರಗಳಲ್ಲಿ, ಅವನ ಕುರಿತಾದ ಕರ್ಮಗಳಲ್ಲಿ ನಮ್ಮನ್ನು ತೊಡಗಿಸಿಕೊಂಡ್ರೆ ತನ್ನನ್ನೇ ಕೊಡ್ತಾನೆ ಪರಮಾತ್ಮ. ಅದಕ್ಕೆ ಸಾಕ್ಷಿ ಯಾರು? ಪ್ರಹ್ಲಾದರಾಜರು, ಧ್ರುವಕುಮಾರರು. ಸಾಕ್ಷಿ ಅಂದರೆ ಪ್ರತ್ಯಕ್ಷವಾಗಿ ನೋಡುವ ಸಾಕ್ಷಿ. ಯಾವತ್ತೂ ಪ್ರತ್ಯಕ್ಷ ಪ್ರಮಾಣ ಅಪ್ರಾಮಾಣಿಕ ಆಗೋದಿಲ್ಲ, ಅಪಟು ಆಗೋದಿಲ್ಲ. ಅಂಥ ಸಾಕ್ಷಿಯನ್ನು ಭಗವಂತ ಕಲಿಯುಗದಲ್ಲಿ ಕೊಟ್ಟಿದ್ದಾನೆ. ಪ್ರಹ್ಲಾದರಾಜರೇ ರಾಘವೇಂದ್ರ ಸ್ವಾಮಿಗಳಾಗಿ ಮನೆ ಮನೆಗಳ ಮಾತಾಗಿ, ಪ್ರತಿಯೊಂದು ವೃಂದಾವನಗಳಲ್ಲಿ ಸನ್ನಿಹಿತರಾಗಿ ಸಾವಿರಾರು ಲಕ್ಷ ಲಕ್ಷ ಕೋಟಿ ಕೋಟಿ ಭಕ್ತರ ದುಃಖ ದುಮ್ಮಾನಗಳನ್ನು ಪರಿಹಾರ ಮಾಡ್ತಾ ಇದ್ದಾರೆ. ಪ್ರಹ್ಲಾದರಾಜರು ರಾಯರಾಗಿ ಅನುಗ್ರಹ ಮಾಡ್ತಾ ಇದ್ದಾರೆ, ಧ್ರುವಕುಮಾರರು ಶ್ರೀಪಾದರಾಜರಾಗಿ ಅನುಗ್ರಹ ಮಾಡ್ತಾ ಇದ್ದಾರೆ. ವರ್ಷತಿ ಸಕಲಮಭೀಷ್ಟಂ ದರ್ಶನ ಮಾತ್ರ ಶ್ರೀಪಾದರಾಣ್ ಮುನಿಹಿ. ಇದೆಲ್ಲ ಏನು ಸೂಚನೆ ಮಾಡುತ್ತೆ? ನಂಬಿಕೆ ವಿಶ್ವಾಸಗಳಿಂದ ದೇವರ ಪಾದಾರವಿಂದವನ್ನು ನೀವು ಚೆನ್ನಾಗಿ ಧ್ಯಾನ ಮಾಡಿದರೆ ಪರಮಾತ್ಮ ಅವತ್ತಿನ ಪ್ರಹ್ಲಾದ, ಅವತ್ತಿನ ಧ್ರುವಕುಮಾರ ಸಾಕ್ಷಿಯಲ್ಲ, ಇವತ್ತು ನಾವೂ ಸಾಕ್ಷಿಯಾಗುವ ಹಾಗೆ ನಮ್ಮನ್ನೂ ರಕ್ಷಣೆ ಮಾಡ್ತಾನೆ. ಇದನ್ನೇ ಹರಿದಾಸರು ಹೇಳಿಕೊಟ್ರು, ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ, ನಂಬದೆ ಕೆಟ್ಟರೆ ಕೆಡಲಿ. ದೇವರನ್ನ ನಂಬಿ ಮಣ್ಣು ತಿಂದವರು ಇತಿಹಾಸದಲ್ಲಿಲ್ಲ. ಆದ್ರಿಂದ ಎಂದೆಂದಿಗೂ ಆ ಸರ್ವೋತ್ತಮನಾದ ಪಾದಾರವಿಂದವನ್ನು ಬಿಡದೆ ಅವನನ್ನೇ ಧ್ಯಾನ ಮಾಡಿ ಅವನ ಮಂದಿರಕ್ಕೆ ಸೇರುವಂತಹ ಭಾಗ್ಯವಂತರು ನಾವಾಗಬೇಕು ಅನ್ನುವುದು ಈ ನರಸಿಂಹ ಜಯಂತಿಯ ಆರಾಧನೆಯ ಉದ್ದೇಶವಾಗಿರಲಿ. ದೇವರ ಅನುಗ್ರಹ ಬಿಟ್ಟು ನಮ್ಮ ಬದುಕಿನಲ್ಲಿ ಮತ್ಯಾವ ಆಕಾಂಕ್ಷೆಗಳು ಹುಟ್ಟಬಾರದು. ಎಲ್ಲ ಆಸೆಗಳು ಪ್ರತಿ ಜನ್ಮದಲ್ಲೂ ಹುಟ್ಟಿದೆ. ಅದೇನು ಶಾಶ್ವತವಾಗಿ ನಮ್ಮ ಬದುಕಿಗೆ ಶ್ರೇಯಸ್ಸು ಮಾಡುವ ಆಸೆ ಆಕಾಂಕ್ಷೆಗಳಲ್ಲ. ದೇವರ ಅನುಗ್ರಹ ಸಂಪಾದನೆ ಮಾಡಿಕೊಳ್ಳಬೇಕು. ನಾವು ಮಾಡುವ ಪ್ರತಿಯೊಂದು ಚೇಷ್ಟೆಗಳು ದೇವರ ಪೂಜೆ ಆಗಬೇಕು ಅನ್ನುವ ಈ ಮತಿ ನಿರಂತರ ಇದ್ದರೆ ಆವಾಗ ಶ್ರೀಪತಿ ನಮಗೆಲ್ಲ ರೀತಿ ಸದ್ಗತಿಗೆ ಹೇತುವಾಗ್ತಾನೆ ಅಂತ ಈ ಪ್ರಸಂಗದಲ್ಲಿ ಒಳ್ಳೆಯ ಪರ್ವಕಾಲದಲ್ಲಿ ಈ ಚಿಂತನೆಯನ್ನು ಅನೇಕ ಸಜ್ಜನರ ಕಿವಿಯಲ್ಲಿ ಅಂತರ್ಯಾಮಿಯಾದ ಭಗವಂತನಿಗೆ ಸಮರ್ಪಣೆ ಮಾಡಿ ಮಧ್ವಾಂತರ್ಗತ ಗೋಪಾಲಕೃಷ್ಣ ಅನೇನ ಕರ್ಮಣ ಪ್ರಿಯತಾಂ ಹರಿಪ್ರಿಯತಾಂ ಮಧ್ವೇಶಾರ್ಪಣಮಸ್ತು. ಹರೇ ಹರೇ ಮೇ ಹರಪಾತಕಾನಿ, ಹರೇ ಹರೇ ಮೇ ಕುರು ಮಂಗಳಾನಿ, ಹರೇ ಹರೇ ಮೇ ತವ ದೇಹಿ ದಾಸ್ಯಂ, ಹರೇ ಹರೇ ಮೇ ತ್ವಯಿ ಭಕ್ತಿರಸ್ತು. ಹರಯೇ ನಮಃ, ಗುರವೇ ನಮಃ.